ವಿಜಯನಗರ ಜಿಲ್ಲೆ ಕೊಟ್ಟೂರು ಕರ್ನಾಟಕ ವಿಶ್ವವಿಖ್ಯಾತಿ ಶ್ರೀ ಕೊಟ್ಟೂರೇಶ್ವರ ರಥೋತ್ಸವ ಅದ್ದೂರಿಯಾಗಿ ಜರುಗಿತು. ಕೊಟ್ಟೂರೇಶ್ವರ ರಥೋತ್ಸವ ವಿಶೇಷ ಏನೆಂದರೆ, ಕೊಟ್ಟೂರು ರಥದ ದಿನ ಮೂಲ ನಕ್ಷತ್ರ ಕಲಿತ ನಂತರ ತನ್ನಷ್ಟಕ್ಕೆ ಕೊಟ್ಟೂರೇಶ್ವರ ತೇರು ಒಂದು ಹೆಜ್ಜೆ ಮುಂದೆ ಹೋಗುತ್ತದೆ. ಈ ಪವಾಡವನ್ನು ನೋಡಲು ಹೊರ ರಾಜ್ಯ ದೂರದಿಂದ ಬರುವ ಭಕ್ತರು ಕಾಲ್ನಡಿಗೆಯಿಂದ ಹಾಗೂ ಬೇರೆ ಬೇರೆ ರೀತಿಯಾಗಿ ಕೊಟ್ಟೂರು ಜಾತ್ರಾ ಮಹೋತ್ಸವಕ್ಕೆ ಬರುತ್ತಾರೆ. ಬಂದ ಭಕ್ತಾದಿಗಳ ಜಯಘೋಷ ಮುಗಿಲು ಮುಟ್ಟಿದ್ದು, ಸಂಜೆಯೊತ್ತಿಗೆ ತೇರು ಎಳೆಯುವ ಕಲಿತ ಕೂಡಲೇ ಭಕ್ತರ ಜಯಘೋಷದೊಂದಿಗೆ ಕೊಟ್ಟೂರು ದೊರೆಯೇ ನಿನಗಾರು ಸರಿ ಎಂದವರ ಹಲ್ಲು ಮುರಿಯೇ ಎಂಬ ಜಯಘೋಷದಿಂದ ತೇರು ಎಳೆಯುವ ಭಕ್ತಾದಿಗಳಿಗೆ ಉತ್ಸಾಹ ತುಂಬುವುದು. ಕೊಟ್ಟೂರೇಶ್ವರ ರಥೋತ್ಸವಕ್ಕೆ ಮುಂದೆ ಒಂದು ವಾರದಿಂದಲೂ ಕೊಟ್ಟೂರೇಶ್ವರ ರಥೋತ್ಸವ ದೀಪಾಲಂಕಾರ, ಭಕ್ತಾದಿಗಳ ಸೌಕರ್ಯ, ದೇವಸ್ಥಾನದ ಆಡಳಿತ ವತಿಯಿಂದ ಮೂಲಭೂತ ಸೌಕರ್ಯ ಹಾಗೂ ಕಳ್ಳತನ ಆಗದಂತೆ ಕಾಪಾಡುವಂತ ಪೊಲೀಸರು ಕೊಟ್ಟೂರು ಪೊಲೀಸ್ ಠಾಣೆಯ ಪಿಎಸ್ಐ ಗೀತಾಂಜಲಿ ಸಿಂಧೆ ಅವರ ನೇತೃತ್ವದಲ್ಲಿ ಬಿಗಿ ಬಂದೋಬಸ್ತ್. ಕೊಟ್ಟೂರೇಶ್ವರ ರಥೋತ್ಸವಕ್ಕೆ ಸೇರಿದ 4 ಲಕ್ಷಕ್ಕೂ ಅಧಿಕ ಭಕ್ತರು ಸೇರಿದರು. ರಥೋತ್ಸವವನ್ನು ಅದ್ಧೂರಿಯಾಗಿ ನೆರವೇರಿಸಿದರು.
ಶ್ರೀ ಗುರು ಕೊಟ್ರೇಶ್ವರರ ಅದ್ದೂರಿ ರಥೋತ್ಸವ ಸುಮಾರು ವರ್ಷಗಳಿಂದ ಇದು ನಡ್ಕೊಂತ ಬಂದಿದೆ. ಇದು ಶ್ರೀ ಗುರು ಕೊಟ್ರೇಶ್ವರರ ಮಹಾ ಮೇಳ ಇದ್ದಂಗೆ ರಥೋತ್ಸವ, ಮಹಾ ರಥೋತ್ಸವ ಇದು. ಇಲ್ಲಿ ಸುಮಾರು ಊರುಗಳಿಂದ ಇಲ್ಲಿ ಪಾದಯಾತ್ರೆ ಬರ್ತಾರೆ. ಇಲ್ಲಿ ಆತನ ಮಹಿಮೆ ಅಪಾರವಾದದ್ದು. ಎಲ್ಲ ಕೆಲವರಿಗೆ ಮಕ್ಕಳಾಗಲ್ದವರಿಗೆ ಮಕ್ಕಳು ಕೊಟ್ಟಿದ್ದಾನೆ, ಮದುವೆ ಆಗಲ್ದವರಿಗೆ ಮದುವೆ ಆಗ್ಲಿಕ್ಕೆ ಆಶೀರ್ವಾದ ಮಾಡ್ತಾರೆ. ಆ ದೇವರನ್ನ ನಂಬಿಕೊಂಡು ಸುಮಾರು ಸಹಸ್ರ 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 ಕೋಟಿ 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 ಭಕ್ತಾದಿಗಳು ಇಲ್ಲಿ ಕೊಟ್ಟೂರಿಗೆ ಪಾದಯಾತ್ರೆ ಬಂದು ಅವರ ಸೇವೆಯನ್ನು ಸಲ್ಲಿಸಿ ಅವರು ತೃಪ್ತಿಪಟ್ಟು ವಾಪಸ್ಸು ಅವರವರ ಊರುಗಳಿಗೆ ತೆರಳ್ತಾರೆ.
ಎಷ್ಟು ವರ್ಷದಿಂದ ಬರ್ತೀರಿ?
ಸುಮಾರು ಇಲ್ಲಿ ಸುಮಾರು ದಾವಣಗೆರೆಯಿಂದ ಸುಮಾರು 30-35 ವರ್ಷಗಳಿಂದ ಪಾದಯಾತ್ರೆ ಬರ್ತಾ ಇದ್ದಾರೆ ಇಲ್ಲಿ ಜನ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಕೊಟ್ಟೂರು ಸ್ವಾಮಿ ಅಂತ. ನಾವು ಇದೇ ಕೊಟ್ಟೂರಿನವರು. ನಮಗೂ ಕೂಡ ನಾವು ಕೊಟ್ರೇಶ್ವರ ನಡ್ಕೊಂಡಿದ್ದಕ್ಕೆ 12 ವರ್ಷ ಆದ್ಮೇಲೆ ನಮಗೆ ಇಬ್ರು ಅವಳಿ ಜವಳಿ ಮಕ್ಕಳು ಆಗಿದ್ದಾರೆ.
ಹಾಂ ಹಾಂ,
ಇಲ್ಲೇ ಇದ್ದಾರೆ.
ಹ್ಞೂ,
ರೈಟ್,
ರೈಟ್ ಸರ್.
ಎಸ್, ಹೇಳಮ್ಮ, ಎಲ್ಲಿಂದ ಬಂದಿದ್ದೀರಿ?
ಹೇಳಿ.
ನಾವು ಬಾಗಲಕೋಟೆ ಡಿಸ್ಟ್ರಿಕ್ಟ್ ಇಂದ ಬಂದಿದ್ದೀವಿ. ಫಸ್ಟ್ ಟೈಮ್ ನಮ್ಮ ಮಮ್ಮಿ ತವ್ರ ಮನೆ ಇದು. ನಾನು ಫಸ್ಟ್ ಟೈಮ್ ಬಂದಿದ್ದೀನಿ. ಬಾಳ್ ಕೇಳಿದೀನಿ, ಬಾಳ್ ಪವಾಡ ನಡೀತಾವ ಹಂಗ ಹಿಂಗ ಅಂತ.
ಆ ಕಡೆ ಲಾಸ್ಟ್ ಹಾಕ್ರಿ ಅದನ್ನ.
ಇವತ್ ರಿಯಲ್ ಆಗಿ ನೋಡಕ್ ಸಿಕ್ತು. ಎಲ್ಲಾನು ಹೆಂಗ ಎಷ್ಟ್ ಚಲೋತಾಗ್ ಮಾಡ್ಯಾರ ಅಂತ ಫಸ್ಟ್ ಟೈಮ್ ನೋಡಿನಿ. ಬಾಳ್ ಖುಷಿ ಅನ್ಸಾಕತ್ತೈತಿ. ಇದು ಫಸ್ಟ್ ಟೈಮ್ ನಾ ಇಲ್ಲಿ ಬಂದಿರೋದು.
ಬಹಳ ಇಷ್ಟು ಮಂದಿ ಇರ್ತಾರಂತ ಆಕಿಗ್ ಗೊತ್ತೇ ಇರ್ಲಿಲ್ಲ.
ಇರ್ಲಿಲ್ಲ.
ನೋಡಿ ಒಂಥರ ಶಾಕ್ ಆದಂಗ ಆಯ್ತು. ಇಷ್ಟೆಲ್ಲಾ ಚೆನ್ನಾಗಿ ಹಿಂಗೆಲ್ಲ
ನಮ್ಮ ಮನ್ಯಾಗ ನಮ್ಮ ಊರ್ನಾಗೂ
ಒಬ್ರು ಒಬ್ರು
ಒಬ್ರು ಮಾತಾಡ್ರಿ.
ಜಾತ್ರೆ.
ಹಾಂ
ಹಾಂ,
ಬಹಳ ಚೆನ್ನಾಗ್ ಅನಿಸ್ತು ಆಕಿಗೆ. ನಾನು ಫಸ್ಟ್ ನಮ್ ತವ್ರ ಮನಿ ಇದೆ, ಆದ್ರೆ ಬಾಳ್ ವರ್ಷದ ಮೇಲೆ ಮತ್ ಬಂದು ನನಗ್ ಬಾಳ್ ಖುಷಿ ಅನಸ್ತೈತಿ. ಇತ್ತೀಚೆಗೆಲ್ಲ ಹೇಳ್ತಾ ಬಾಳ ಪವಾಡ ಅದೆಲ್ಲ ನಡೀತವೆ ಮಾಡ್ತಾರೆ.
ನಿಮ್ಮ ಹೆಸರೇ ಮೇಡಮ್?
ಸುನೀತಾ ಗುಡ್ಡ,
ಇವ್ರದ್ರಿ?
ಸಹನಾ ಗುಂಡ.
ಮಹಾಲಿಂಗಪುರ್, ಬಾಗಲಕೋಟೆ.
ಮಾತಾಡ್ ಹೇಳಿ.
ಹೆಸರು ಶೀತಲ್ ಅಂತ. ನಾನು ಕೊಟ್ಟೂರಿನವಳೇ. ನನಗೆ ಬಹಳ ಹೆಮ್ಮೆ ಅನಿಸ್ತದೆ ಕೊಟ್ಟೂರಿನವಳಾಗಿ. ಇಷ್ಟು ಜನ ಭಕ್ತಾದಿಗಳು ಬರ್ತಾರೆ.
ಒಬ್ರು ತಗೋರ ಮಾರ, ಇಬ್ರು ತಗೊಂಡ್ರೆ ಹೆಂಗೆ?
ಅದಕ್ಕೆ ನಾನು ಇಲ್ಲಿ ಬಂದಿದ್ದಕ್ಕೆ ನನ್ನ ಜೀವನ ಸಾರ್ಥಕ ಆಯ್ತು ಅನಿಸ್ತದೆ.
ಎಷ್ಟು ವರ್ಷದಿಂದ ಬರುತ್ತೆ?
18 ವರ್ಷ ಆಯ್ತು.
ಹಾಂ ಹಾಂ, ಏನು ಬೇಡಿಕೆಗಳೆಲ್ಲ ಈಡೇರ್ಸೇನ?
ಬೇಡಿಕೆಗಳೆಲ್ಲ ಈಡೇರಿಸಿದೆ. ಬಂದ ತಕ್ಷಣ ಕೇಳಿದ್ದೆಲ್ಲ ಈಡೇರಿಕೆ ಆಗಿದಾವು.
ಹಾಂ
ಅದಕ್ಕೆ ನನಗೆ ಬಹಳ ಪುಣ್ಯವಂತಳು ಅನಿಸ್ತು.
ಹ್ಞೂ, ಓಕೆ.
ಅಮ್ಮ ನೀ
ನಾವು ಬಂದಿರೋದು ಬಾಗಲಕೋಟೆ ಡಿಸ್ಟ್ರಿಕ್ಟ್ ಅಂತ. ಅದು ಮಹಾಲಿಂಗಪುರ ಅಂತ ಊರು, ಬೆಲ್ಲದ ನಾಡು. ನಾನು ಫಸ್ಟ್ ಟೈಮ್ ಬಂದಿರೋದು. ಇದು ನಮ್ಮ ಮಮ್ಮಿ ತವ್ರ ಮನೆ.
ಹ್ಞೂ
18, ನಂಗೆ 19 ವರ್ಷ. ಫಸ್ಟ್ ಟೈಮ್ ಬಂದಿದ್ದೀನಿ. ಭಾಳ ಪವಾಡಗಳೆಲ್ಲ ಆಗ್ತಾವಂತ ಕೇಳಿದ್ದೀನಿ. ಆಮೇಲೆ ಈ ಸತಿ ಫಸ್ಟ್ ಟೈಮ್ ನೋಡಿದಾಗ ಅದೆಲ್ಲ ನಿಜ ಆಗ್ತೈತಿ. ಆಮೇಲೆ ಎಷ್ಟೊಂದ್ ಮಂದಿ ಬೇಡ್ಕೊಂಡ್ ಬರ್ತಾರ ಹಂಗೆಲ್ಲ ಅನ್ಕೊಂಡಿದ್ ಕೇಳಿದೀನಿ. ಬಟ್ ಫಸ್ಟ್ ಟೈಮ್ ಅನ್ಸಿತ್ತು ಇದು ರಿಯಲಿ ನಿಜ ಆಗ್ತೈತಂತ. ಈ ಸತಿ ಫಸ್ಟ್ ಟೈಮ್ ನನ್ಗ ಅಸಲಿ ಇದು ಕೊಟ್ರೇಶ್ವರದ ಜಾತ್ರೆ ಏನಂತ ಗೊತ್ತಾಗೈತಿ. ಭಾಳ ಚಲೋ ಅನ್ಸ್ತು ನೋಡಿ, ಭಾಳ ಚಲೋ ಸಿಕ್ತು. ಅಷ್ಟು ದೂರಿಂದ ಬಂದಿದ್ದಕ್ಕೂ ಸಾರ್ಥಕ ಅನ್ಸ್ತು.
ಓಕೆ, ನಿಮ್ಮ ಹೆಸರಮ್ಮ?
ಸಹನಾ ಗುಂಡ.
ಓಕೆ.
ಆಗಿದ್ದೀವಿ ಅಂತ ಹೇಳಿದ್ರೆ ಮೇನ್ ಕಾರಣನೇ ಕೊಟ್ರೇಶ್ವರ. ಇವನ್ ಮಕ್ಳಾಗ್ಲಿ, ನಮ್ಗ್ ಮದ್ವೆ ಆಗಕ್ಕಾಗ್ಲಿ, ಅಥವಾ ಮನೇಲಿ ಒಂದು ನೆಮ್ಮದಿ ಎಲ್ಲ, ಎನಿ ಒಂದು ಪೀಸ್ ಆಫ್ ಮೈಂಡ್ ಎಲ್ಲದಕ್ಕೂ ನಮ್ದು ಕೊಟ್ರೇಶನೇ. ಸಾವಿರಾರು ಜನ, ಲಕ್ಷಾಂತರ ಜನ ಭಕ್ತಾದಿಗಳು ಎಲ್ಲಿಂದಲೋ ಬರ್ತಾರೆ. ಆಮೇಲೆ ಎಲ್ರಿಗೂ ಪ್ರಸಾದ ಮಾಡಿಸ್ತಾರೆ. ಯಾರಿಗೂ ಒಂದು ಖಾಲಿ ಹೊಟ್ಟೆಲಿ ಯಾರು ಹೋಗಲ್ಲ. ಆಮೇಲೆ ಅಷ್ಟೊಂದು ಜನ ಕತ್ಲಲ್ಲಿ ನಡ್ಕೊಂಡ್ ಬರ್ತಾರೆ ಅಂದ್ರೂ ಯಾರಿಗೂ ಯಾವುದೇ ರೀತಿಯಾದಂತ ಒಂದು ಅನಾಹುತಗಳು ಕೂಡ ಆಗಲ್ಲ. ಅದೊಂದು ಗ್ರೇಟ್ ಅಂತ ಹೇಳ್ಬೋದು. ಯಾಕಂದ್ರೆ ಕತ್ಲಲ್ಲೆಲ್ಲ ನಡ್ಕೊಂಡ್ ಬರ್ತಾರೆ, ಹೊಲದಲ್ಲೆಲ್ಲ ಬರ್ತಾರೆ. ಒಂದ್ ಹಾವಾಗ್ಲಿ ಚೇಳಾಗ್ಲಿ ಕಚ್ತು ಅನ್ನೋ ಒಂದು ರೀಸನ್ನೇ ಇಲ್ಲ. ಹಂಗಾಗಿ ನಿಜವಾಗ್ಲೂ ಪವಾಡನೇ ಇದು. ಆ ಮೂಲ ನಕ್ಷತ್ರಕ್ಕೆ ಬಿದ್ದಾಗ ಆಟೋಮೆಟಿಕಲಿ ಅದು ಉರುಳುತ್ತೆ ಅಂತಾರೆ. ಅದೊಂದು ತುಂಬಾ ಬಲವಾದ ನಂಬಿಕೆ ಅದು. ಎಷ್ಟೋ ಜನ ಅದನ್ನ ನಂಬಲ್ಲ, ಆದ್ರೆ ಅದು ನಿಜವಾಗ್ಲೂ ಸತ್ಯ ಅಂತ ನಮ್ಗಂತೂ ಅದು ಇದಾಗಿದೆ. ಅದು ನಿಜವಾಗ್ಲೂ ನಾವಂತೂ ಅದಕ್ಕೆ ಕೋಟಿ ಕೋಟಿ ನಮಸ್ಕಾರಗಳನ್ನ ಹೇಳ್ತೀವಿ.
ಓಕೆ, ನಿಮ್ಮ ಹೆಸರಮ್ಮ?